ಮೆದುಳು ನಿಷ್ಕ್ರಿಯಗೊಂಡಿದ್ದ ಶಿವಮೊಗ್ಗದ ಮಹಿಳೆಯಾದ ರೇಖಾ ಇವರ ಅಂಗಾಂಗಗಳನ್ನು ವಿವಿಧ ಕಡೆ ದಾನ ಮಾಡಿದ್ದು, ವಿಧಿವಶರಾದ ಮೇಲೂ ಪುಣ್ಯದ ಕೆಲಸ ಮಾಡಿದ್ದಾರೆ. ಶಿವಮೊಗ್ಗ ರಾಗಿಗುಡ್ಡೆಯ ರೇಖಾ ಎಂಬುವವರು ಮನೆಯಲ್ಲಿ ಕೆಲಸ ಮಾಡುತ್ತಿದ್ದ ವೇಳೆ ಅಸ್ವಸ್ಥಗೊಂಡಿದ್ದು, ಶಿವಮೊಗ್ಗ ಆಸ್ಪತ್ರೆಗೆ ದಾಖಲಿಸಲಾಯಿತು. ಹೆಚ್ಚಿನ ಚಿಕಿತ್ಸೆಗೆ ಮಂಗಳೂರಿನ ವೆನ್ಲಾಕ್ ಆಸ್ಪತ್ರೆಗೆ ಕರೆತರಲಾಯಿತು. ಈ ನಡುವೆ ಅವರ ಮೆದುಳು ನಿಷ್ಕ್ರಿಯಗೊಂಡಿದ್ದು, ಕುಟುಂಬಸ್ಥರಿಗೆ ತಿಳಿಸಿ ಅಂಗಾಂಗ ದಾನದ ಬಗ್ಗೆ ಅರಿವು ಮೂಡಿಸಲಾಯಿತು.
ಈಗ ರೇಖಾ ಅಂತ ಶಿವಮೊಗ್ಗದ ನಲವತ್ತೊಂದು ವರ್ಷದ ಯುವತಿ, ಮದುವೆ ಆಗಿದೆ, ಹಸ್ಬೆಂಡ್ ಇಲ್ಲ, ಅಮ್ಮನ ಜೊತೆ ಇದ್ದಾರೆ. ಶಿವಮೊಗ್ಗ ಅವರಿಗೆ ಬ್ರೈನ್ ಹೆಮರೇಜ್ ಆಗುತ್ತೆ. ಬ್ರೈನ್ ಹೆಮರೇಜ್ ಆದಾಗ ಅಲ್ಲಿ ಅಶೋಕ್ ಸಂಜೀವಿನಿ ಆಸ್ಪತ್ರೆಯಿಂದ ಇಲ್ಲಿಗೆ ರೆಫರ್ ಆಗಿದೆ, ವೆನ್ಲಾಕ್ ಹಾಸ್ಪಿಟ್ಲಿಗೆ. ಅದು ನಿನ್ನೆ ಬ್ರೈನ್ ಡೆಡ್ ಅಂತ ಡಿಕ್ಲೇರ್ ಮಾಡಿದ್ಮೇಲೆ ನಿನ್ನೆನೇ ಮಾಡಬೇಕಿತ್ತು, ಸ್ವಲ್ಪ ಜ್ವರ ಎಲ್ಲ ಬಂತು ಅಂತೇಳಿ ಇವತ್ತಿಗೆ ಪೋಸ್ಟ್ಪೋನ್ ಆಯಿತು. B G S Apollo Mysuru hospital, ಅಲ್ಲಿಂದ ಟೀಮ್ ಬಂದಿದ್ದಾರೆ. ರಾಜೇಗೌಡ ಡಾಕ್ಟರ್ ಲೆಫ್ಟ್ ಹ್ಯಾಂಡ್ ಟೀಮ್, ಶುಭ ಅಂತ ಟ್ರಾನ್ಸ್ಪ್ಲಾಂಟ್ ಇನ್ಚಾರ್ಜ್ ಇದ್ದಾರೆ. ನಮ್ಮಲ್ಲಿ ಪದ್ಮಾ ಅಂತ ಒಬ್ಳು ಆರ್ಗನ್ ಡೊನೇಷನ್ ಕೋಆರ್ಡಿನೇಟರ್, ಡಾಕ್ಟರ್ ವಿಜಯ್ ಕುಮಾರ್ ಅದಕ್ಕೆ ನೋಡಲ್ ಆಫೀಸರ್. ಅವರೆಲ್ಲ ಮೋಟಿವೇಟ್ ಮಾಡಿ ಅವರಿಗೆ ಈಗ ತುಂಬ ಜನ ಬ್ರೈನ್ ಡೆಡ್ ಆಗಿ ಕೇಸ್ ಇರುತ್ತೆ, ಬಟ್ ಯಾರು ಒಪ್ಕೊಳಲ್ಲ. ಅವ್ರ ಕಡೆಯವರು ರಮೇಶ್ ಅಂತ ಒಬ್ರು ಇದ್ದಾರೆ, ಬ್ರದರ್ ಎಲ್ಲ ಇದ್ದಾರೆ, ಅವರ ಬ್ರದರ್ಸ್ ಎಲ್ಲ ಬಂದಿದ್ದಾರೆ. ಅವರು ಪರ್ಮಿಷನ್ ಕೊಡ್ತಾರೆ ನಮಗೆ ಮಾಡಿ. ಸೊ ಅದಕ್ಕೆ ಏನು ಲೀಗಲ್ ಆಗಿ ಏನು ಪ್ರೊಸೆಸ್ ಇದೆ, ನಮ್ಮ ಸ್ಟೇಟ್ ಇನ್ಚಾರ್ಜ್ ಅವರಿಗೆಲ್ಲ ತಿಳಿಸಿ ಅದನ್ನು ಪ್ರೊಸೆಸ್ ಮಾಡ್ತೀವಿ.
ಕಣ್ಣು ಮತ್ತು ಲಿವರ್ ಎರಡನ್ನೂ ದಾನ ಮಾಡಿರುವ ರೇಖಾ ಇವರು ಕುಟುಂಬದವರ ಜೊತೆ ವಾಸಿಸುತ್ತಾ ಇದ್ದು, ಮದುವೆಯಾದ ದಿನಗಳಲ್ಲಿ ಗಂಡ ತೀರಿಕೊಂಡಿದ್ದು, ಮಕ್ಕಳು ಇಲ್ಲದೆ ಒಬ್ಬೊಂಟಿಯಾಗಿದ್ದರು.
ಸರ್, ಇವಾಗ ಅವ್ರು ಉಳಿಯಲ್ಲ ಅನ್ನೋದು ನಮಗೆ ಗೊತ್ತಾಯ್ತು. ನಾವೆಲ್ಲೇ ಉಳಿಯಲ್ಲ ಅನ್ನೋದು ಗೊತ್ತಾಯ್ತು. ಅವರಿಂದ ಏನೋ ಒಂದು ನಾಲ್ಕು ಜನಕ್ಕೆಲ್ಲ ಒಬ್ರಿಗಾರ ಯೂಸ್ ಆಗಲಿ.
ಕಣ್ಣುಗಳನ್ನು ಕೆಎಂಸಿ ಆಸ್ಪತ್ರೆಗೆ ಮತ್ತು ಲಿವರನ್ನು ಮಂಗಳೂರಿನ ವೆನ್ಲಾಕ್ ಆಸ್ಪತ್ರೆಯಿಂದ ಜನವರಿ ಹತ್ತರಂದು ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಜೀರೋ ಟ್ರಾಫಿಕ್ನಲ್ಲಿ ಮೈಸೂರಿಗೆ ಕೊಂಡೊಯ್ಯಲಾಯಿತು.
ಬೆಂಗಳೂರಿನ ಅಪೋಲೋ ಆಸ್ಪತ್ರೆಯ ಸರ್ಜನ್ ಡಾಕ್ಟರ್ ರಾಜುಗೌಡ ಅವರ ನೇತೃತ್ವದ ತಂಡ ಬೆಂಗಳೂರಿಗೆ ಬಂದು ಮಹಿಳೆಯ ಲಿವರನ್ನು ತೆಗೆದಿದ್ದಾರೆ.